ಗಾಯತ್ರಿಯನ್ನು ಪ್ರಾರ್ಥನೆಯ ರೂಪದಲ್ಲಿ ಆರಾಧಿಸಿದರೂ ಮಂತ್ರಯೋಗದ ಮೂಲಕವೇ ಜಪಿಸಿದಂತೆಯೇ ಆಗುತ್ತದೆ. ಗಾಯತ್ರಿ ಮಂತ್ರದಲ್ಲಿ ವಿಶಿಷ್ಟ ರೀತಿಯಲ್ಲಿ ಶಬ್ದ ಅಥವಾ ಅಕ್ಷರದ ಜೋಡಣೆ ಇದರಲ್ಲಿದೆ. ಮತ್ತೆ ಮತ್ತೆ ಈ ಶಬ್ದಗಳ ಸಂಯೋಜನೆಯಿಂದ ಆಧ್ಯಾತ್ಮಿಕ ರೀತಿಯಲ್ಲಿ ನಮ್ಮ ಆಂತರಿಕ ವಿಕಾಸ ಮಾಡುತ್ತೆ. ನಾವುಗಳು ಒಂದು ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮಂತ್ರಗಳಿಗೂ ಪ್ರಾರ್ಥನೆಗಳಿಗೂ ವ್ಯತ್ಯಾಸ ಇದೆ. ಪ್ರಾರ್ಥನೆಯನ್ನು ಯಾರು ಬೇಕಾದರೂ, ಯಾವಾಗ ಬೇಕಾದರೂ, ಯಾವ ರೂಪದಲ್ಲಾದರೂ ಮಾಡಬಹುದು. ಆದರೆ ಮಂತ್ರಗಳು ಹಾಗಲ್ಲ. ಇದು ದೈವಿಕ ಶಬ್ದ ರೂಪ, ದೈನ್ಯೋಚ್ಚಾರಣೆಯ ರೀತಿಯಲ್ಲಿ ಉಚ್ಚರಿಸಬೇಕು. ತಪ್ಪಿದಲ್ಲಿ ಅನರ್ಥವೂ ಆಗಬಹುದು. ಅದರಲ್ಲೂ ಗಾಯತ್ರಿ ಮಂತ್ರವನ್ನು ಜಪವಿಧಾನದಲ್ಲಿ ಉಚ್ಚರಿಸಿದರೆ ಅಖಂಡ ಆತ್ಮಜ್ಞಾನ ಲಭಿಸುತ್ತದೆ. ಗಾಯತ್ರಿ ಮಂತ್ರವನ್ನು ಎಲ್ಲೆಂದರಲ್ಲಿ ಉಚ್ಚರಿಸುವುದು, ಗಾಯತ್ರಿ ಮಂತ್ರದ ಅನುಚಿತ ಬಳಕೆ ಗಂಭೀರ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಈ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಈ ಮಂತ್ರವನ್ನು ಪುರುಷರು ಮಾತ್ರ ಉಚ್ಚರಿಸಬೇಕು ಎನ್ನಲಾಗುತ್ತದೆ. ಮಹಿಳೆಯರು ಈ ಮಂತ್ರವನ್ನು ಉಚ್ಚರಿಸಲು ಅನರ್ಹರು ಎಂದು ಭಾವಿಸಲಾಗಿದೆ. ಹಿಂದೆ ಸ್ತ್ರೀಯರಿಗೂ ಉಪನಯನ ಸಂಸ್ಕಾರ ಕೊಡಲಾಗುತ್ತಿತ್ತು. ಕಾಲಕ್ರಮೇಣ ಸಾಮಾಜಿಕ ಸಾಂದರ್ಭಿಕ ಪ್ರಕ್ರಿಯೆಯಿಂದ ಇದು ನಿಂತಿತು. ಗಾಯತ್ರಿ ದೇವಿಯು ಸಹಜ ರೂಪದಲ್ಲಿ ಒಂದು ದಿವ್ಯ ಶಕ್ತಿ, ಸ್ತ್ರೀ ಪುರುಷರಿರುವರ ಸ್ವರೂಪವನ್ನು ಹೊಂದಿರುವ ಅಪೂರ್ವ ಶಕ್ತಿ. ಆ ಕಾರಣಕ್ಕೆ ಸ್ತ್ರೀಯರು ಕೂಡ ಈ ಮಂತ್ರವನ್ನು ಹೇಳಬಹುದು. ಎಲ್ಲವನ್ನೂ ಮೂಢನಂಬಿಕೆಯ ಆಧಾರದಿಂದ ಅಳೆಯುವುದು ತಪ್ಪಾಗುತ್ತೆ. ಉದ್ದೇಶದ ಹಿಂದಿರುವ ರಹಸ್ಯವನ್ನು ಅರಿಯಬೇಕು. ನಮ್ಮ ಶರೀರದ ಒಳಗೂ ಹೊರಗೂ ಅಗ್ನಿಶಕ್ತಿ ಮೇಲ್ಮುಖವಾಗಿ ಹರಿಯುತ್ತಿರುತ್ತೆ. ದೇವಸ್ಥಾನಕ್ಕೆ ಹೋದಾಗ ಅಥವಾ ದೇವತಾರ್ಚನೆಯಲ್ಲಿ ಭಾಗಿಯಾದಾಗ ಹೆಚ್ಚಿನ ರೀತಿಯಲ್ಲಿ ಈ ಶಕ್ತಿ ಹರಿಯುತ್ತಿರುತ್ತೆ. ಹೆಂಗಸರ ಪೀರಿಯಡ್ ಟೈಮಲ್ಲಿ ಈ ಶಕ್ತಿ ಹೆಂಗಸರಲ್ಲಿ ಕೆಳಮುಖವಾಗಿ ದಬ್ಬುತ್ತಿರುತ್ತೆ. ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಹೋಗುವುದಾಗಲಿ ಅಥವಾ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಾಗಲಿ ಮಾಡಿದಲ್ಲಿ ಸ್ತ್ರೀಯರ ಗರ್ಭಾಶಯದ ಮೇಲೆ ಗಂಭೀರ ಪರಿಣಾಮ ಬೀರಬಹುದಾಗಿದೆ. ಗಾಯತ್ರಿ ಮಂತ್ರೋಚ್ಚಾರಣೆಯಲ್ಲಿ ಸಮಯ, ಸ್ಥಳ ಮತ್ತು ಕೆಲವು ಮಿತಿಗಳಿವೆ. ಯಾಕೆಂದರೆ ಇದೊಂದು ಪ್ರಬಲವಾದ ಪ್ರಕ್ರಿಯೆ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಇದನ್ನು ಗ್ರಹಿಸಿದರೆ ಇದೊಂದು ಸಪೋರ್ಟ್ ಸಿಸ್ಟಮ್ ಹೊಂದಿದೆ. ಬೇರೆಯವರ ಕಿವಿಗೆ ಬೀಳದಷ್ಟು ಮೆಲ್ಲಗೆ ಈ ಮಂತ್ರವನ್ನು ಉಚ್ಚರಿಸಬೇಕು. ಈ ಮಂತ್ರವನ್ನು ಉಚ್ಚರಿಸುವಾಗ ಶುಭ್ರ ಶುಚಿಯಾದ ವಸ್ತ್ರಧಾರಿಯಾಗಿರಬೇಕು. ಬರಿಯ ನೆಲದ ಮೇಲೆ ಕೂಡ್ರಬಾರದು. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಇಲ್ಲಿ ಓಂಕಾರ ಯಾವುದೇ ಮಂತ್ರದ ಪ್ರಾರಂಭದಲ್ಲಿ ಸಂಬೋಧನೆ ಮಾಡುವ ಪ್ರಣವ ಮಂತ್ರ. ಈ ಒಂದು ಪ್ರಣವ ಶಬ್ದದಲ್ಲಿಯೇ ಪರಮಾತ್ಮನ ಅನಂತ ಗುಣಗಳು ಅಡಗಿದೆ. ಭೂಹು, ಭುವಃ, ಸುವಹ ಈ ಮೂರು ಓಂಕಾರದ ನಂತರ ಬರುವ ವ್ಯಾಹೃತಿಗಳು. ಪರಮಾತ್ಮನ ಸ್ವರೂಪದ ವರ್ಣನೆ. ತತ್ಸವಿತುರ್ವರೆಣ್ಯಂ ಅನ್ನುವುದರಿಂದ ಅವನೇ ಪರಬ್ರಹ್ಮ ಸ್ವರೂಪಿ, ಸಕಲ ಗುಣ ಪರಿಪೂರ್ಣನಾದ ಸುಖ ಸ್ವರೂಪನಾದ ಪರಮಾತ್ಮನು ನಮ್ಮೆಲ್ಲರ ಮನಸ್ಸನ್ನು ಕಂಗೊಳಿಸುವ, ಜಗತ್ತಿನ ಸೃಷ್ಟಿ ಮಾಡುವ ಪರಮಾತ್ಮನ ಗುಣಗಳಿಂದ ತುಂಬಿದ ಪ್ರಕಾಶಾನಂದ ಜ್ಞಾನಮಯ ಸ್ವರೂಪವನ್ನು ಧ್ಯಾನಿಸುತ್ತೇನೆ ಎಂದರ್ಥ. ಭರ್ಗ, ಭರ್ಗ ಎಂದರೆ ಸುಖ ಹಾಗೂ ಜ್ಞಾನದ ಸ್ವರೂಪ ಎಂದಾಗುತ್ತದೆ. ಸೂರ್ಯಾಂತರ್ಗತ ಪರಬ್ರಹ್ಮನೇ ಎಲ್ಲವನ್ನು ಧಾರಣೆ ಮಾಡಿರುವುದರಿಂದ ಭರ್ಗ ಎಂದರೆ ಎಲ್ಲ ಪಾಪಗಳನ್ನು ನಾಶ ಮಾಡುವ ಶಕ್ತಿ ಎನಿಸಿದ್ದಾನೆ ಎಂದರ್ಥ. ದೇವಸ್ಯ, ದೇವ ಎಂದರೆ ದಿವ್ಯ, ದಿವ್ಯ ತೇಜಸ್ಸು, ಚೈತನ್ಯ ಶಕ್ತಿ ಈ ಶಬ್ದದಲ್ಲಿ ಅಡಗಿದೆ. ಪರಬ್ರಹ್ಮ ಸ್ವರೂಪಿಯಾದ ಗಾಯತ್ರಿಯನ್ನು ಜಪಿಸುವುದರಿಂದ ಸಕಲ ಕಾರ್ಯದಲ್ಲೂ ಜಯ, ಉಲ್ಲಾಸ, ಸಾಫಲ್ಯ ದೊರಕುತ್ತದೆಂದು ಅರ್ಥ. ಧೀಮಹಿ ಧ್ಯಾನ ಮಾಡೋಣ ಎಂದು ಅರ್ಥ. ಧ್ಯಾನ ಎಂದರೆ ಮನಸ್ಸಿನಲ್ಲಿ ಧ್ಯೇಯ ಶಕ್ತಿ ಸ್ವರೂಪವನ್ನು ಧಾರಣೆ ಮಾಡುವುದು, ಸ್ಥಿತ ಪ್ರಜ್ಞಾವಸ್ಥೆಯಲ್ಲಿ ಸ್ತೋತ್ರ ಮಾಡುವುದು ಎಂದರ್ಥ. ನಹ ದೀಯಃ, ದ್ವೈ ಎಂಬ ಧಾತುವಿನಿಂದ ಧೀ ಎಂಬ ಶಬ್ದ ಉತ್ಪತ್ತಿಯಾಗಿದೆ. ಧೀ ಎಂದರೆ ಬುದ್ಧಿ, ಸಮೃದ್ಧಿ ಎಂದಾಗುತ್ತದೆ. ಯಾವುದರ ಆಸರೆ ಪಡೆದು ಧ್ಯಾನಿಸುತ್ತೇವೆಯೋ ಅದು ಧೀ. ಯಹ ಇದರರ್ಥ ಯಾರು ಎಂದು, ಅಂದರೆ ಪರಮಾತ್ಮ, ಪರಬ್ರಹ್ಮ ಸ್ವರೂಪ. ಯಾವುದು ನಮ್ಮಲ್ಲಿ ಆನಂದವನ್ನು ಕೊಡುವುದೋ ಅದು ಪರಬ್ರಹ್ಮ. ಪ್ರಚೋದಯಾತ್ ಪ್ರೇರಣೆ ನೀಡು ಎಂದರ್ಥ. ಅಂದರೆ ಪರಮಾತ್ಮ ಅಥವಾ ಪರಬ್ರಹ್ಮನಿಂದ ಮಾತ್ರವೇ ಪ್ರೇರಣೆ ಕೊಡಲು ಸಾಧ್ಯ. ಈತನ ಪ್ರೇರಣೆಯಿಂದಲೇ ಸಕಲ ಜೀವಕ್ಕೂ ಚೈತನ್ಯ ಶಕ್ತಿ ಲಭಿಸುತ್ತೆ. ಪ್ರಚೋದಯಾತ್ ಎಂದರೆ ನಮ್ಮಲ್ಲಿ ಸದ್ಬುದ್ಧಿಯನ್ನು, ಚೇತನವನ್ನು ಸದಾಕಾಲ ಪರಮಾತ್ಮನು ಪ್ರೇರೇಪಿಸುತ್ತಿದ್ದು, ಅಂತಹ ಒಂದು ಜ್ಞಾನಮಯ ಆನಂದಮಯ ಶಕ್ತಿಯ ಸ್ವರೂಪವನ್ನು ಧ್ಯಾನಿಸೋಣ ಎಂದು.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದರರ್ಥ ಹೀಗೆ ಬರುತ್ತದೆ. ಓಂ ಅಮೃತ ಸ್ವರೂಪಿ ಎನಿಸಿದ ಪರಬ್ರಹ್ಮ ಶಕ್ತಿ, ಭೂಹ ಭೂಲೋಕ, ಭುವಃ ಅಂತರಿಕ್ಷದಲ್ಲಿಯೂ, ಸುವಹ ಸ್ವರ್ಗಲೋಕವು, ತತ್ ಅದು, ಸವಿತುಹು ಸವಿತ್ರ ದೇವ, ವರೇಣ್ಯಂ ಅತ್ಯಂತ ಶ್ರೇಷ್ಠವಾದದ್ದು, ಭರ್ಗ ಸೂರ್ಯಮಂಡಲದಲ್ಲಿ ಅಂತರ್ಗತವಾದ ತೇಜಸ್ಸು, ದೇವಸ್ಯ ಅಂತಹ ತೇಜಸ್ಸಿನಿಂದ ಕೂಡಿದ ದೇವನನ್ನು, ಧೀಮಹಿ ಧ್ಯಾನಿಸೋಣ, ಧಿಯಃ ಸದ್ಬುದ್ಧಿಯನ್ನು, ಯಹ ಯಾರು, ಪ್ರಚೋದಯಾತ್ ಪ್ರೇರೇಪಿಸಲಿ.
ಸಕಲ ಜೀವಿಗಳ ಅಂತರಾತ್ಮನಾಗಿಯೂ ತಮಸ್ಸನ್ನು ನಿರ್ಮೂಲನೆಗೊಳಿಸುವ ಸಕಲ ಗುಣ ಪರಿಪೂರ್ಣನಾದ ವಿಶ್ವದ ಸೃಷ್ಟಿ ಸ್ಥಿತಿ ಲಯ ಸ್ಥಿತಿಗಳಿಗೆ ಕಾರಣನಾದ ಜೀವಿಗಳ ಬುದ್ಧಿಗಳನ್ನು ಸನ್ಮಾರ್ಗದೆಡೆಗೆ ಪ್ರೇರೇಪಿಸುವ ಪರಬ್ರಹ್ಮನ ಸ್ವರೂಪವನ್ನು ಮನದಲ್ಲಿ ಧ್ಯಾನಿಸುತ್ತೇವೆ. ಅಂತಹ ಪರಬ್ರಹ್ಮನು ನಮಗೆ ಸದ್ಬುದ್ಧಿಯನ್ನು ಪ್ರೇರೇಪಿಸಲಿ ಅಂತ. ಗಾಯತ್ರಿಯಲ್ಲಿ 3 ಪಾದಗಳು ಕಂಡುಬಂದಿದೆ. ಗಾಯತ್ರಿಯ ಪ್ರತಿಪಾದವು 8 ಅಕ್ಷರಗಳುಳ್ಳ ತ್ರಿಪದ. ಪ್ರಥಮ ಪಾದದಲ್ಲಿ ತತ್, ಸ, ವಿ, ತುಹು, ವ, ರೇ, ನಿ, ಎಂ ಈ 8 ಅಕ್ಷರಗಳು. ದ್ವಿತೀಯ ಪಾದದಲ್ಲಿ ಭರ್, ಗಹ, ದೇ, ವ, ಸ್ಯ, ಧಿ, ಮ, ಹಿ ಈ 8 ಅಕ್ಷರಗಳು. ತೃತೀಯ ಪಾದದಲ್ಲಿ ಧಿ, ಯೋ, ಯೋ, ನಃ, ಪ್ರ, ಚೋ, ದ, ಯಾತ್ ಈ 8 ಅಕ್ಷರಗಳು. ಭೂ, ಭುವಃ, ಸುವಃ ಇವು 3 ವ್ಯಾಹೃತಿಗಳ ವಿವರಣಾ ರೂಪ. ಋಗ್ವೇದ, ಯಜುರ್, ಸಾಮವೇದಗಳ ಸಾರ ಸಂಗ್ರಹ. ಈ 3 ಪಾದಗಳಿಂದಲೇ 3 ವರ್ಗಗಳ ಪುರುಷ ಸೂಕ್ತವು ರೂಪುಗೊಂಡಿದೆ. ಪ್ರತಿ ಮಹಾಮಂತ್ರಕ್ಕೂ ಒಂದು ಪ್ರಧಾನ ದೇವತೆ ಇರುತ್ತೆ. ಗಾಯತ್ರಿ ಮಂತ್ರಕ್ಕೂ ಒಂದು ಪ್ರಧಾನ ದೇವತೆ ಉಂಟು. ಸರ್ವೋತ್ತಮನಾದ ಶ್ರೀಮನ್ನಾರಾಯಣ ಈ ಮಂತ್ರದ ದೇವತೆ. ಬ್ರಹ್ಮ ಗಾಯತ್ರಿಯೇ ಆಗಲಿ, ವಿಶ್ವಾಮಿತ್ರ ಗಾಯತ್ರಿಯೇ ಆಗಲಿ, ಈ ಎರಡೂ ಗಾಯತ್ರಿ ಮಂತ್ರಕ್ಕೆ ಸೂರ್ಯಮಂಡಲದಲ್ಲಿ ಅಂತಸ್ಥಿತನಾದ ಶ್ರೀಮನ್ನಾರಾಯಣನೇ ದೇವತೆ. ಬ್ರಹ್ಮ ಗಾಯತ್ರಿಯಲ್ಲಿ ಇಷ್ಟೇ ಜಪ ಮಾಡಬೇಕೆಂಬ ನಿಯಮವಿಲ್ಲ. ಆದರೆ ವಿಶ್ವಾಮಿತ್ರ ಗಾಯತ್ರಿಯಲ್ಲಿ ಇಂತಿಷ್ಟೇ ಜಪ ಮಾಡಬೇಕೆಂಬ ನಿಯಮ ಇದೆ.
ಈ ಕುರಿತು ಮುಂದಿನ ಸಂಚಿಕೆಯಲ್ಲಿ ವಿವರಿಸುತ್ತೇನೆ. ಸ್ನೇಹಿತರೆ, ಈ ಸಂಚಿಕೆ ತಮಗೆ ಇಷ್ಟವಾಗಿದೆ ಅಂದುಕೊಂಡಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.